ಗೊತ್ತಿಲ್ಲ. Because ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಬಂದಾಗ ಇಡೀ ಫ್ಯಾಮಿಲಿ ಕೂತು ನಕ್ಕು ಎಂಜಾಯ್ ಮಾಡ್ಕೊಂಡು ಒಂದು ಸಿನಿಮಾ ನಾವು ಒಂದು ತಂಡ ತೆಗೆದಾಗನು ಅದು ಕನ್ವರ್ಟ್ ಆಗಿಲ್ಲ ಅಂದ್ರೆ ಮೇ ಬಿ ನಾಳೆ ದಿನ OTT ಬಂದು ನೋಡ್ತೇನೆ ಅಂದ್ರೆ ನಿಜವಾಗ್ಲೂ ಒಂದು ಪ್ರೊಡ್ಯೂಸರ್ ಉಳಿಯಲ್ಲ. ಒಂದು ಪ್ರೊಡ್ಯೂಸರ್ ಉಳಿಸ್ಬೇಕು, ಒಂದು ಕಲಾವಿದನ ಉಳಿಸ್ಬೇಕಂದಾಗ ಅದು ಥಿಯೇಟ್ರಲ್ಲಿ ಬಂದೇ ಜನ ನೋಡಿದಾಗ ಅದು ಒಂದು ಪ್ಲಸ್ ಆಗುತ್ತೆ. ಅಂದ್ರೆ ಸಿನಿಮಾ ಚೆನ್ನಾಗಿದ್ರೆ ಮಾತ್ರ ಬರೋದು 100%. ಹಂಗೆ ಹಾಗಾದ್ರೆ ರಿವ್ಯೂಗೆ ಏನ್ ಬೆಲೆ ಇದೆ, ಇಲ್ಲ ಅಂದ್ರೆ ಇವಾಗ ನಾನು ಲೈವ್ ರೆಕಾರ್ಡಿಂಗ್ ಮಾಡಿದಕ್ಕೆ ಏನ್ ಬೆಲೆ ಇದೆ, ಇಲ್ಲ ಅಂದ್ರೆ ಒಂದು ಕಂಟೆಂಟ್ ಸ್ಪ್ರೆಡ್ ಆಗೋದಕ್ಕೆ ಇನ್ನೇನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. I am really ಶಾಕಲ್ಲೇ ಇದ್ದೀನಿ. ಈ ಶೋ ಮಾಡ್ತಿರೋ ಉದ್ದೇಶ ಇಷ್ಟೇ, ಇದನ್ನ ನೀವೆಲ್ಲ ರೆಕಾರ್ಡ್ ನೀವು ಪೋಸ್ಟ್ ಮಾಡ್ತಾರೆ, ಇದನ್ನ ನೋಡಿ ಜನನು ಕನ್ವರ್ಟ್ ಆಗಿಲ್ಲ ಅಂದ್ರೆ ನಾವು ಯೂಶಲಿ ಏನ್ ಮಾಡ್ತಿದ್ವಿ ಅಂದ್ರೆ ಸಿನಿಮಾ ಆದ ನಂತರ ರಿವ್ಯೂಸ್ ಕೇಳ್ತಿದ್ವಿ, ಥಿಯೇಟ್ರಿಂದ ಆಚೆ ಬರೋ ಜನನ ಕೇಳ್ತಿದ್ವಿ. ಇಲ್ಲಿ ನಾನು ನಿಮ್ಗೆಲ್ಲ ಹೇಳಿದಂದ್ರೆ ಜನ ಎಲ್ಲಿ ನಗ್ತಾರೋ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿ, ನಾನು ಸ್ಕ್ರೀನು ತೋರಿಸಿ ಅಂತಿದ್ದೆ. ಇದಕ್ಕಿಂತ ಏನು ಓಪನ್ ಚಾಲೆಂಜ್ ನನಗೂ ಮಾಡಕ್ ಬರಲ್ಲ. I think I have tried all my best ಸಿನಿಮಾನ ರೀಚ್ ಮಾಡಿಸೋದಕ್ಕೆ. ಅದನ್ನ ನಾವು ಮಾಡಿದೀವಿ ಒಂದ್ಸರಿ, ಇನ್ನೆಲ್ಲ ಪ್ರೇಕ್ಷಕರ ಕೈಯಲ್ಲಿದೆ ನನ್ನ ಸಿನಿಮಾ.
ಅನೀಶ್, ಈಗ ನೀವು ಮೊನ್ನೆ ಒಂದು ವಿಡಿಯೋ ಮಾಡಿದ್ರಿ, ಕಣ್ಣೀರು ಹಾಕಿದ್ರಿ, 14 ವರ್ಷ ಇಂಡಸ್ಟ್ರಿ ಜರ್ನಿ ಮಾಡಿದ್ರಿ. ನಿಮ್ಮ ಆ ಒಂದು ಮನಸ್ಥಿತಿನ ಮತ್ತು ಪರಿಸ್ಥಿತಿಯನ್ನು ನೋಡಿ ಇಂಡಸ್ಟ್ರಿ ಯಾರು ಸ್ಟಾರ್ಗಳು ಸಪೋರ್ಟ್ ಮಾಡುವಂಥದ್ದು, ಮಾತನಾಡುವಂಥದ್ದು, ಈ ಸಿನಿಮಾಗೆ ಒಳ್ಳೆ ರಿವ್ಯೂ ಬಂದ್ರು ಕೂಡ ಅವ್ರು ಯಾಕೆ ಜೊತೆಗೆ ನಿಲ್ತಿಲ್ಲ ಅನ್ನುವಂಥದ್ದು ನಿಮ್ಗೆ ಆ ಬೇಸರ ಕೂಡ ಇದೆಯಾ?
ಸರ್, ನಾನು ಯಾರಿಗೂ ಬ್ಲೇಮ್ ಮಾಡಕ್ಕೆ ಇಷ್ಟ ಇಲ್ಲ. I don't want to blame. Vinod Raj sir ನನಗೆ ಕಾಲ್ ಮಾಡಿ ಅವರ ಸಪೋರ್ಟ್ ತಿಳಿಸಿದ್ರು. ಮತ್ತೆ ನನ್ನ ಎಷ್ಟೋ ಜನ ಸೋಷಿಯಲ್ ಮೀಡಿಯಾ ಪೋಸ್ಟ್ ಮಾಡಿದ್ದಾರೆ. ಸರ್, ಇಂಡಸ್ಟ್ರಿಯಲ್ಲಿ ಸಪೋರ್ಟ್ ಇದ್ದೇ ಇದೆ, ಈ ಸಿನಿಮಾಗೂ ಸಪೋರ್ಟ್ ಮಾಡಿದ್ರು. ನನಗೆ ಯಾಕೆ ಇನ್ ಬಂದಿಲ್ಲ, ಎಲ್ಲ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನನ್ನ ಹಿಂದೆ ನಿಂತ್ಕೊಳ್ಳಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. Because ಅವ್ರವ್ರ ಇದು ಅವ್ರ ಪಾಪ ಸೋಷಿಯಲ್ ಮೀಡಿಯಲ್ಲಿ ಎಲ್ಲರೂ ಹಾಕಿದ್ದಾರೆ. ಇಲ್ಲಿ ನಮಗೆ ಬರ್ಬೇಕಾಗಿದ್ದು ಜನ ಸರ್. ನನಗೆ ಈ ಸರಿ ಬೇಕಾಗಿರೋದು ಜನಗಳ ಸಪೋರ್ಟ್. ನಾನು ಕೇಳ್ಕೊಂತ ಇರೋದು ಒಂದು ಒಳ್ಳೆ ಕಂಟೆಂಟ್ ಬಂದಿದೆ, ಜನಗಳು ನೀವು ಬಂದು ನೋಡಿ ಅಂತ ನಾನು ನನ್ನ ಏನಂದ್ರೆ ನನ್ನ ನೋವನ್ನ ನಾನು ವ್ಯಕ್ತಪಡಿಸಿದೆ ಅಷ್ಟೇ.
ಈಗ ಎಷ್ಟು ಥಿಯೇಟ್ರಲ್ಲಿದೆ?
ಸರ್, ಥಿಯೇಟ್ರಲ್ಲಿ ಎಲ್ಲ ಥಿಯೇಟ್ರಲ್ಲಿ ಇದೆ ಸರ್, ಎಲ್ಲೆಲ್ಲಿ ರಿಲೀಸ್ ಆಗಿದೆ ಎಲ್ಲ ಥಿಯೇಟ್ರಲ್ಲೂ ಇದೆ. ಅದನ್ನು ನೆಕ್ಸ್ಟ್ ಕಂಟಿನ್ಯೂ ಆಗ್ಬೇಕಂದ್ರೆ ಜನ ಬರಬೇಕು ಸರ್. ಇನ್ನು ಇದಕ್ಕಿಂತ ಏನ್ ಮಾಡ್ಕೊಂಡು ನೀವೇ ಹೇಳಿ, ನಾನು ಅದನ್ನ ಮಾಡಕ್ಕೂ ರೆಡಿ, ಲೈವ್ ಹೋಗಕ್ಕೂ ಹೇಳಿದ್ದೀನಿ ನಿಮ್ಗೆ. ಅಲ್ಲಿ ಆಡಿಯನ್ಸ್ ನೋಡಿ ಇದು ಮಾಡಿ ಅಂತ ನೀವುಗಳೇ ನೋಡಿ ನೀವು ಶಾಕ್ ವ್ಯಕ್ತಪಡಿಸ್ತಾ ಇದ್ದೀರಾ, ಇದಕ್ ಬರ್ತಿಲ್ಲ ಬರ್ತಿಲ್ಲ ಅಂತ. ಇದಕ್ ಮೇಲೆ ಏನ್ ಮಾಡ್ಬೇಕು ನನಗೂ ಗೊತ್ತಿಲ್ಲ. I am really helpless. Okay, ಭಾರಿ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಒಂದು 100 ಕೋಟಿ 200 ಕೋಟಿ ಹಾಕಿ ಬಂಡವಾಳ ಹಾಕಿ ಸಿನಿಮಾ ಮಾಡ್ದೇನೆ ಜನ ಬರ್ತಂದ್ರೆ ನಮ್ ತಾಯಣಗೂ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಅಷ್ಟು ಸಪೋರ್ಟ್ ಇಲ್ಲ ಸರ್. ಒಳ್ಳೆ ಸಿನಿಮಾ ಮಾಡಕ್ ಮಾತ್ರ ಬರುತ್ತೆ. ಆ ಒಳ್ಳೆ ಸಿನಿಮಾ ಮಾಡಿದ್ವಿ. ನಾನು ಇಷ್ಟುವರೆಗೂ ಬಿಲೀವ್ ಒಂದು ಒಳ್ಳೆ ಕಂಟೆಂಟ್ ಕೊಟ್ರೆ ಅದು ದೊಡ್ಡದಾಗ ಆಗುತ್ತೆ ಅನ್ಕೊಂಡು ಈಗೆಲ್ಲ ದೊಡ್ಡದಾಗ ಮಾಡ್ದೇನೆ ದೊಡ್ಡದಾಗ ಆಗುತ್ತೆ ಅಂದ್ರೆ ನಮ್ಮಲ್ಲಿ ಆ ಶಕ್ತಿ ಇಲ್ಲ sir, to be very frank.
ಎಲ್ಲೋ ಒಂದ್ ಕಡೆ ವಿಡಿಯೋ ನೋಡಿದ್ವಿ, ಒಂದಷ್ಟು ಜನ ತುಂಬಾ ಜನ ಪ್ರತಿಕ್ರಿಯೆ ಮಾಡಿದ್ರು.
ಸಿನಿಮಾ ಬಂದು ನೋಡ್ತೀವಿ ಅಂತ ನೋಡಾದ್ಮೇಲೂ ಕಮೆಂಟ್ಸ್ ಹಾಕಿದ್ರೆ ಒಳ್ಳೆ ಸಿನಿಮಾ ಇತ್ತು ಇದು ನೋಡ್ತೀನಿ.
ಹೌದು, ನೋಡಾದ್ಮೇಲೆ ಎಷ್ಟೋ ಜನ ನಾನು ರೋಡಲ್ಲಿ ಆಗ್ತಾರೆ, ನೀವು ಎದುರುಬೇಡಿ ಸಿನಿಮಾ ನೋಡ್ತೀನಿ ಅಂತಾನೆ. ಆದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ವರ್ಟ್ ಆಗ್ಬೇಕು ಅನ್ಸುತ್ತೆ. ಎಲ್ಲೋ ಒಂದ್ ಥಿಯೇಟರ್ 30-40 ಜನ ಬಂದು ಥಿಯೇಟರ್ ಉಳ್ಸ್ಕೊಳಕ್ ಆಗಲ್ಲ ಸರ್ ಈಗಿರೋ ಪರಿಸ್ಥಿತಿಯಲ್ಲಿ. Because ಪಾಪ ನನ್ನಂಗೆ ಕಷ್ಟಪಟ್ಟಿರೋರು ಇನ್ನೊಂದು ಶುಕ್ರವಾರ ಬರ್ತಿರ್ತಾರೆ, ಅವ್ರಿಗೂ ಥಿಯೇಟರ್ ಕೊಡ್ಬೇಕು. ಅಂದ್ರೆ ಅನೀಶ್ ಕಷ್ಟಕ್ಕೆ ಮಾತ್ರ ಸ್ಪಂದನೆ ಮಾಡಿ ಅಂದ್ರೆ ಅದಾಗಲ್ಲ, ತಪ್ಪಾಗುತ್ತೆ. Because next ಶುಕ್ರವಾರ ಬರೋ ನಮ್ಮ ಕನ್ನಡ ಸಿನಿಮಾಗಳೇ ಎಷ್ಟಿದ್ದಾರೆ ಪಾಪ, ಅವ್ರದ್ದು ನನ್ನಷ್ಟೇ ಕಷ್ಟ ಆಗುತ್ತೆ, ನನ್ನಷ್ಟೇ ಶ್ರಮ ಆಗುತ್ತೆ. ಇದಕ್ಕೆಲ್ಲ ಒಂದು ಎಂಡ್ ಕಾರ್ಡ್ ಬರ್ಬೇಕು, ಇದಕ್ಕೆಲ್ಲ ಒಂದು ದಾರಿ ಆಗ್ಬೇಕು ಅಂತ ಹೊರ್ತೀನಿ ಹೊರತು, ಓಕೆ ಇಲ್ಲೇನೋ ಸಿಂಪತಿ ಗಿಟ್ಸ್ಕೊಂಡ್ಬಿಡ್ಬೇಕು, ಇಲ್ಲಿಂದ ಸಿಂಪತಿ ಗಿಟ್ಸ್ಕೊಬೇಕಾಗಿದ್ರೆ 14 ವರ್ಷದಿಂದ ಆ ಕೆಲಸ ಮಾಡ್ಕೊಂಬರ್ದು ಯಾವತ್ತೂ ಮಾಡಿಲ್ಲ. I think this is my first ಈ ತರ ಓಪನ್ ಆಗಿ ಮಾತಾಡ್ತಿರೋದು ನಾನು. ಸಿಂಪತಿಗೋ ಗಿಮಿಕ್ಗೋ ಅಲ್ಲ. ಈ ಸಿನಿಮಾಗೆ ಬಂದಂತ ರಿವ್ಯೂಸ್ ನನಗೆ ಯಾವ ಸಿನಿಮಾಗೂ ಬಂದಿಲ್ಲ. ಕಲೆಕ್ಷನ್ ಅಲ್ಲ, ಕಲೆಕ್ಷನ್ ಇದಕ್ಕಿಂತ ಚೆನ್ನಾಗಿ ನೋಡಿದ್ವಿ ನಾವು, ಬಟ್ ರಿವ್ಯೂ ಈ ಸಿನಿಮಾಗೆ ಹೆಚ್ಚಿಗೆ ಬಂತು. ನನಗೇನೋ ದೊಡ್ಡದಾಗಿ ಮ್ಯಾಜಿಕ್ ಆಗುತ್ತೆ ಅಂದ್ರೆ ಮ್ಯಾಜಿಕ್ ಈ ರೂಪದಲ್ಲಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇದು ನಮ್ಮ ಕೊನೆಯ ಪ್ರಯತ್ನ ಸರ್. ಇಲ್ಲಿಂದ ಸಿನಿಮಾ ಎತ್ಕೊಂಡ್ರೆ I think our careers will continue. ಇಲ್ಲಿಗೆ ಕನ್ನಡಿಗರು ಬಿಟ್ರೆ ಇಲ್ಲಿಗೆ ಬಿಡುತ್ತೆ. ಅಂದ್ರೆ ಪಾಪ ನನಗೂ ಸಾವಿರಾರು ಮೆಸೇಜ್ಗಳು ಬಂದಿರ್ಬೋದು, ಸಾವಿರಾರು ಇದು ಬಂದಿರ್ಬೋದು, ಬಟ್ ಫೈನಾನ್ಷಿಯಲಿ ಸಿನಿಮಾಗೆ ಬಂದ್ರೆ ಇನ್ನೊಂದು ಸಿನಿಮಾ ಮಾಡೋ ತಾಕತ್ತು ನಮಗೂ ಇರುತ್ತೆ. ಆ ತಾಕತ್ತು ಇಲ್ದಿರ ನಾವು ಇನ್ನೊಂದು ಹೆಜ್ಜೆ ಇಡಕ್ಕಾಗಲ್ಲ. ಲೆಟ್ ಈ ಶೋ, ಈ ಸ್ಕ್ರೀನ್ ನನ್ನ ಕೆರಿಯರ್ನ ಡಿಸೈಡ್ ಮಾಡ್ಲಿ ಅಂತ ನಾನು ಇದು ಮಾಡ್ತೀನಿ ಸರ್. ನೆಕ್ಸ್ಟ್ ಸ್ಟೆಪ್ ಏನಿಲ್ಲ ಸರ್, ನಾನು ಹೇಳ್ಬಿಟ್ಟಿದ್ದೀನಿ ಅಷ್ಟೇ. ನಮ್ಮ ಕೈಲಾದಷ್ಟು ನಾವು ಮಾಡಿದೀವಿ, ನಮ್ಮ ಕೈಲಾದಷ್ಟು ಸಿನಿಮಾನ ಪ್ರಚಾರ ಮಾಡಕ್ ಸ್ಟೇಟ್ಮೆಂಟ್ ಇನ್ನೊಂದು ಯಾವ್ದು ಇಲ್ಲ ಮಾಡೋದು ಬೇಡ, ಲೈವೇ ಹೋಗ್ಬಿಡಿ ಅಂತ ನಿಮ್ಮನ್ನೇ ಬಿಟ್ಟಿದ್ದೆ ನಾನು ಒಳಗಡೆ, ಥಿಯೇಟರ್ ಒಳಗಡೆ. ನೋಡಿ, ನೀವೇ ನೋಡ್ಬಿಡಿ, ನೀವೇ ಒಂದು ಎಷ್ಟು ಕಣ್ಣು ಹತ್ರ ನೀವೇ ಲೈವ್ ಹೋಗ್ಬಿಡಿ ಅಂತ ನಾನು ಅಷ್ಟು ಧೈರ್ಯವಾಗಿ ಹೇಳಿ, ನಾನು ಅಷ್ಟು ಭರವಸೆ ಕೊಟ್ಟಾದ್ರೂ ಟರ್ನ್ ಆಗಿಲ್ಲ ಅಂದ್ರೆ ನಾವು ಟರ್ನ್ ಆಗಿ ಮನೆ ಕಡೆ ಹೋಗೋದು ಬೆಸ್ಟ್ ಅನ್ಸುತ್ತೆ. So thank you, thank you so much. ನಿಮ್ಗೆ ಸಪೋರ್ಟು ಇದೇ ತರ ಹೇಳ್ಕೊತೀವಿ sir. Thank you, thank you, thank you.
Switch on ಮಾಡ್ತೀನಿ.
2 ನಿಮಿಷ ನಿಧಾನ ನಿಧಾನ, ಒಂದ್ ನಿಮಿಷ ರಮೇಶ್ ಅಣ್ಣ ಬನ್ನಿ.
ಇದು ಯಾರ್ದಪ್ಪ? ಪ್ರಶಾಂತ್, ನಂದು ಪ್ರಶಾಂತ ತೆಗಿಲೋಗ ಹಂಗೆ.
ಯಾರು ಇದಾರ ಮಾತಾಡಕ್ಕೆ? ಯಾರ್ದು?